ಕೂಡ್ಲಿಗಿ:ಪಟ್ಟಣ ಸೇರಿದಂತೆ ತಾಲೂಕಿನಾದ್ಯಂತ ಅದ್ಧೂರಿ ಶ್ರೀ ಗೌರಿ ಗಣೇಶೋತ್ಸವ ಸಂಪನ್ನ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ:ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಲ್ಲಿ ಶ್ರೀ ಗೌರಿ ಗಣೇಶೋತ್ಸವ ಬಹು ಅದ್ಧೂರಿಯಾಗಿ ಜರುಗಿತು. ನಂತರ ವಿವಿಧ ವಾದ್ಯ ವೃಂದಗಳೊಂದಿಗೆ ಮೆರವಣಿಗೆ ಸಾಗಿ ವಿಸರ್ಜಿಸಲಾಯಿತು. ಗಣೇಶ ಚತುರ್ಥಿಗೂ ಮುನ್ನ ದಿನದಂದು ಹಲವೆಡೆಗಳಲ್ಲಿ ಶ್ರೀ ಗೌರಿ ಮಾತೆಯ ಆರಾಧನೆ ಜರುಗಿತು. ಗಣೇಶ ಚತುರ್ಥಿಯಂದು ಗಣೇಶೋತ್ಸವ ಜರುಗಿಸಲಾಯಿತು. ಪಟ್ಟಣದ ಕೋಟೆ ಬಾಯ್ಸ್ ಗಣೇಶೋತ್ಸವ ಸೇವಾ ಸಮಿತಿಯಿಂದ ಮೇನ್ ಬಾಯ್ಸ್ ಸ್ಕೂಲ್ ಆವರಣದಲ್ಲಿ, ನಾಗರಿಕ ಹಿತರಕ್ಷಣೆ ವೇದಿಕೆಯಿಂದ ಹಳೆ ಸಂತೆ ಮೈದಾನದಲ್ಲಿ, ಹಿಂದೂ ಮಹಾಗಣಪತಿ ಸೇವಾ ಸಮಿತಿಯಿಂದ ಪ್ರತಿ ವಾರ್ಡ್ಗಳಲ್ಲಿ ಒಂದು ಅಥವಾ ಎರಡು ಗಣಪತಿಯಂತೆ ಶ್ರೀಪೇಟೆ ಬಸವೇಶ್ವರ ನಗರದಲ್ಲಿ, ನಾಗರಿಕ ಹಿತರಕ್ಷಣಾ ವೇದಿಕೆ ಹಿಂದೂ ಮಹಾಗಣಪತಿ ರಾಮನಗರದಲ್ಲಿ, ಹೀಗೆ ಪಟ್ಟಣ ಎಲ್ಲಾ ವಾರ್ಡ್ಗಳಲ್ಲಿ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿ ಗಣೇಶೋತ್ಸವವನ್ನು ಆಚರಿಸಲಾಯಿತು. ಗ್ರಾಮೀಣ ಭಾಗದಲ್ಲಿಯೂ ಕೂಡ ಗ್ರಾಮದ ಸಾರ್ವಜನಿಕ ಸ್ಥಳಗಳಲ್ಲಿ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಆರಾಧಿಸಲಾಯಿತು. ಗಣೇಶೋತ್ಸವದಲ್ಲಿ ಮಕ್ಕಳು, ಮಹಿಳೆಯರು, ಯುವಕರು, ವೃದ್ಧರಾದಿಯಾಗಿ ಕೆಲವೆಡೆಗಳಲ್ಲಿ ಅನ್ಯ ಧರ್ಮೀಯರು ಪಾಲ್ಗೊಂಡಿದ್ದರು. ಹೀಗೆ ಸರ್ವಧರ್ಮೀಯರು ಕೂಡಿ ಸೌಹಾರ್ದತೆಯಿಂದ ಬಹು ಅದ್ಧೂರಿಯಾಗಿ ಗಣೇಶೋತ್ಸವವನ್ನು ಆಚರಣೆ ಮಾಡಿದರು. ಪೊಲೀಸ್ ಇಲಾಖೆಯವರು ಕೂಡ ಶಾಂತಿ ಹಾಗೂ ಕಾನೂನು ಸುವ್ಯವಸ್ಥೆ ಕಾಪಾಡಲು ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಜಾರಿ ತಂದಿದ್ರು. ಮನೆಗಳಲ್ಲಿ ಸಾಂಪ್ರದಾಯಿಕವಾಗಿ ಧಾರ್ಮಿಕ ನಿಯಮಾನುಸಾರ ಮತ್ತು ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿ ಗಣೇಶನ ಆರಾಧಿಸಿ ಗಣೇಶೋತ್ಸವವನ್ನು ಆಚರಿಸಿದರು. ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರತಿಷ್ಠಾಪಿಸಲಾಗಿದ್ದ ಗಣೇಶೋತ್ಸವ ವೇದಿಕೆಯಲ್ಲಿ ಸ್ಥಳೀಯ ಪ್ರತಿಭೆಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಕೆಲವು ಒಂದು ದಿನಗಳಲ್ಲಿ ಮತ್ತು ಹಲವು ಕಡೆ 3 ದಿನದಲ್ಲಿ ಮತ್ತು ಇನ್ನು ಹಲವು ಕಡೆಗಳಲ್ಲಿ 5 ದಿನಗಳಲ್ಲಿ ಗಣೇಶ ಮೂರ್ತಿಯನ್ನ ವಿಸರ್ಜಿಸಲಾಯಿತು. ವರದಿ ಕೆಬಿ ಮಹೇಶ್, ಕೂಡ್ಲಿಗಿ.
ತಡಿ, ಹಂಗೆ ನಿಂತ್ಕೊಳ್ಳಿ.
ಅಕ್ಕಿ ಇದು ಹಾಕಿದ, ಅದು ಅಕ್ಕಿ ಹಾಕಿದ ಹಿಂದ್ಕಂತ ಬೆಂಕಿ ನಿಂತ್ಕಂತ.
ಇಲ್ಲೇ ಇದೀನಿ, ಸುಮ್ಮನಿರು. ಅಮ್ಮ ಬರ್ತಾಳ, ಸರಿ ಬರ್ತಾಳ, ಸುಮ್ಮನಿರು, ಬರ್ತಾಳ, ಸುಮ್ಮನಿರು.
ತಾಳ್ಳೆ ಅಪ್ಪಣ ಎಲ್ಲರಿಗೂ.
ಅವರು ಬಾಳೆಹಣ್ಣು ಕೈಯಾಗ ಹಿಡ್ಕಂತಾರ, ಕಡ್ಲೆ ಪುಡಿ ಹಿಂಗೆ ಹಾಕಿ ಅಂತ ಕೊಟ್ಬಿಡು.
ಹ್ಞೂ, ಆಯ್ತು. ಕೊಡ್ಲಾ?